ಪ್ರಶ್ನೆ ಮಾಡಬೇಕಾದವ್ರು ನೀವೇ. ನೀವು ಸರಿಯಾದ ರೀತಿಯಲ್ಲಿ ಪ್ರಶ್ನೆ ಮಾಡ್ತಿದ್ದೀರಾ, ಜವಾಬ್ದಾರಿ ನಿಮಗೆ ತೃಪ್ತಿ ತಂದಿದೆಯಾ?
ನಿಮಗೇನಾಗಿದೆ ನೋಡಿ, ಈಗ ನಾವೇನೇ ಹೋರಾಟ ಮಾಡಿದ್ರೂ ಬಂಡತನ ಆವರಿಸ್ಕೊಂಡ್ಬಿಟ್ಟಿದೆ ಅವರಿಗೆ.
ಹ್ಮ್ ಹ್ಮ್
ಆ ಬಂಡತನದಲ್ಲಿ ವಿಪಕ್ಷಗಳ ಧ್ವನಿಯನ್ನು ಪರಿಗಣಿಸುವ ಮನಸ್ಥಿತಿಯೇ ಇಲ್ಲ.
ಹ್ಮ್
ಅವರೇನು ಅಂದ್ಕೊಂಡಿದ್ದಾರೆ, ಒಂದು ರೀತಿಯ ಬಂಡತನ, ನೀವೇನು ಮಾಡ್ತೀರಿ ಮಾಡ್ಕೊಳ್ಳಿ, ನಾವು ಮಾಡೋದೇ ಹೀಗೆ ಅನ್ನುವ ಮನಸ್ಥಿತಿ ಇದೆಯಲ್ಲ.
ಹ್ಮ್ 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 ಹ್ಮ್
ಜನ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಜನ ಅಧಿಕಾರ ಕೊಟ್ಟಿರೋದು ನಿಜ ಹೌದು ಕಾಂಗ್ರೆಸ್ ಪಾರ್ಟಿಗೆ, ನಾವು ಯಾರೂ ಅಲ್ಲಗಳಿತಾ ಇಲ್ಲ.
ಹ್ಮ್
ಅದಕ್ಕೆ ನೀವು ಆಡಳಿತ ಪಕ್ಷದಲ್ಲಿ ಕೂತಿದ್ದೀರಿ.
ಹ್ಮ್ ಹ್ಮ್
ಭ್ರಷ್ಟಾಚಾರ ನಡೆಸಿ ಅಂತ ಅಧಿಕಾರ ಕೊಟ್ಟಿದ್ದಾರಾ?
ಹ್ಮ್
ನೀವೇನು ಅಂದ್ಕೊಂಡ್ಬಿಟ್ಟಿದ್ದೀರಿ ಅಂತಂದರೆ, ನಾವು ಗ್ಯಾರಂಟಿ ಕೊಡ್ತಾಯಿದ್ದೀವಿ, ಯಾರೂ ನಮ್ಮನ್ನು ಕೇಳೋಂಗಿಲ್ಲ, ನಾವು ಗ್ಯಾರಂಟಿ ಕೊಡ್ತಾ ಇರೋದ್ರಿಂದಾಗಿ ಏನು ಮಾಡಿದ್ರೂ ನಡೆಯುತ್ತೆ.
ಹ್ಮ್ ಹ್ಮ್
ಗ್ಯಾರಂಟಿ ಕೊಡ್ತಾಯಿದ್ದೀರಿ ನಿಜ, ಜನರ ತೆರಿಗೆ ಹಣದಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಗ್ಯಾರಂಟಿಯನ್ನು.
ಹ್ಮ್
ನೀವು ಭ್ರಷ್ಟಾಚಾರ ನಡೆಸಿ ಅಂತ ಜನ ಕೊಟ್ಟರೋ ಲೈಸೆನ್ಸ್ ಅಲ್ಲ ಅದು ನಿಮಗೆ.
ಹ್ಮ್
ನೀವೇನು ಅಂದ್ಕೊಂಡ್ಬಿಟ್ಟಿದ್ದೀರಿ, ಜನ ನಮ್ಗೆ ಓಟ್ ಹಾಕಿದ್ದಾರೆ, ನಾವೇನು ಬೇಕಾದ್ರೂ ಮಾಡಿ ನಡೆಯುತ್ತೆ.
ಹ್ಮ್ ಹ್ಮ್
ಜನ ನಿಮಗೆ ಈ ಭ್ರಷ್ಟಾಚಾರ ನಡೆಸಿ ಅಂತ ಕೊಟ್ಟಿರೋ ಲೈಸೆನ್ಸ್ ಅಂತ ಪರಿಗಣಿಸಿ ಆಡಳಿತ ನಡೆಸ್ತಾ ಇದ್ದೀರಿ.
ಹ್ಮ್
ಇದು ನಿಮಗೂ ಕೆಟ್ಟ ಹೆಸರು, ಕರ್ನಾಟಕಕ್ಕೂ ಕೆಟ್ಟ ಹೆಸರು.
ಹ್ಮ್ ರೈಟ್ ಸರ್, ಈಗ ವಿಪಕ್ಷವಾಗಿ ನೀವು ಹೋರಾಟ ಮಾಡ್ತಿದ್ದೀರಿ ಅನ್ನೋದಾದ್ರೆ ಅದನ್ನ ಎರಡು ರೀತಿ ಜನ ನೋಡ್ತಾರೆ. ಒಂದು, ಪಾಪ ವಿಪಕ್ಷದವರು ನಮ್ಮ ಧ್ವನಿಯಾಗಿ ಹೋರಾಟ ಮಾಡ್ತಿದ್ದಾರೆ, ಆದರೆ ಇದನ್ನು ಸ್ವೀಕಾರ ಮಾಡುವಂತಹ ಮನಸ್ಥಿತಿಯವರಿಗಿಲ್ಲ, ಕರ್ನಾಟಕ ಕಾಂಗ್ರೆಸ್ಗೆ ದಪ್ಪ ಚರ್ಮ ಅಂತ ಹಿಂಗೆ ತಗೋಬೇಕಾ, ಅಥವಾ ಪರಿಣಾಮಕಾರಿಯಾಗಿ ಪ್ರತಿಪಕ್ಷಗಳು ಹೋರಾಟ ಮಾಡ್ತಿಲ್ಲ ಅಂತ?
ಈಗ ನಾವು ಹೋರಾಟ ಮಾಡದೇ ಇದ್ದಿದ್ದರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಹಾಗೆಯೇ ಮುಚ್ಚಾಕ್ತಿದ್ರು,
ಹ್ಮ್ ಹ್ಮ್ ಹ್ಮ್
ಮಂತ್ರಿ ರಾಜೀನಾಮೆ ಕೊಡುವಂಥ ಅನಿವಾರ್ಯತೆ ಸೃಷ್ಟಿಯಾಗ್ತಿರಲಿಲ್ಲ.
ಹ್ಮ್
ನಮ್ಮ ಹೋರಾಟದ ಪರಿಣಾಮವಾಗಿಯೇ ಮಂತ್ರಿ ರಾಜೀನಾಮೆ ಕೊಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಯಿತು.
ಹ್ಮ್
ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ನಾವು ಇಲ್ಲಿಂದ ಮೈಸೂರುವರೆಗೂ ಪಾದಯಾತ್ರೆ ಮಾಡಿದ್ವಿ.
ಹ್ಮ್ ಹೌದು.
ಪಾದಯಾತ್ರೆ ಮಾಡಿದ ಉದ್ದೇಶನೇ ಈ ಹಗರಣವನ್ನು ಜನರ ಮನಕ್ಕೆ ಮುಟ್ಟಿಸಬೇಕು ಮತ್ತು ಸರ್ಕಾರದ ಮೇಲೆ ಒತ್ತಡ ಹೇರಬೇಕು ಅನ್ನೋ ಕಾರಣಕ್ಕೇ ನಾವು ಆ ಪಾದಯಾತ್ರೆಯನ್ನು ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಅದರ ಪರಿಣಾಮವಾಗಿ ಮುಖ್ಯಮಂತ್ರಿ ರಾಜೀನಾಮೆ ಕೊಡಲಿಲ್ಲ, ಆದರೆ ತನಿಖೆ ಪ್ರಾರಂಭ ಆಯಿತು.
ಹ್ಮ್
ಇಡೀ 100 ಕೋಟಿ ರೂಪಾಯಿಗೂ ಹೆಚ್ಚಿನ ಆಸ್ತಿಯನ್ನು ಮುಟ್ಟುಗೋಲು ಹಾಕ್ಕೊಡ್ತು.
ಹ್ಮ್
ನಾವೊಂದು ಪ್ರಯತ್ನ ಏನು ಮಾಡಬೇಕು ಅದನ್ನು ಮಾಡಿದ್ದೇವೆ.
ಹ್ಮ್
ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡಬೇಕು ಅನ್ನೋದು ಜನರ ಅಪೇಕ್ಷೆ ಇರ್ಬೋದು.
ಹ್ಮ್
ನಾವು ನಮ್ಮ ಅವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ಯಾವ ಹೋರಾಟ ಮಾಡಬೇಕು ಅದನ್ನು ಮಾಡಿದ್ದೇವೆ.
ಹ್ಮ್ ಹ್ಮ್
ಹಾಗೆಯೇ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಧ್ವನಿ ಎತ್ತಿದ್ದೇವೆ.
ಹ್ಮ್ ಹ್ಮ್
ಈಗ ಸ್ಮಾರ್ಟ್ ಮೀಟರ್ ಹಗರಣ ಧ್ವನಿ ಎತ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ನ್ಯಾಯಾಲಯಕ್ಕೂ ಕೇಸ್ ದಾಖಲಿಸಿ ನ್ಯಾಯಾಲಯವೂ ಪ್ರಶ್ನೆ ಮಾಡಿದೆ. ಅಂದರೆ ಬೇರೆ ರಾಜ್ಯಗಳಲ್ಲಿ 900 ರೂಪಾಯಿ, ನಿಮ್ಮಲ್ಲಿ 9,000 ಕರ್ನಾಟಕದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ಜನ ಕೊಡಬೇಕು.
ಹ್ಮ್
ನಿಮ್ಮನ್ನು ಯಾರ್ರೀ ಫ್ರೀ ಕೊಡಿ ಅಂತ ಹೇಳಿದ್ದು, ಈ ರೀತಿ ಲೂಟಿ ಹೊಡೆಯೋಕೇನ್ರಿ?
ಹ್ಮ್ ಹ್ಮ್
ಅದು ನ್ಯಾಯಾಧೀಶರು ಕೇಳಿದ ಪ್ರಶ್ನೆ.
ಓಕೆ.
ನೋಟಿಸ್ ಇಶ್ಯೂ ಮಾಡಿದೆ ಅಡ್ವೊಕೇಟ್ ಜನರಲ್ಗೆ, ನೋಟಿಸ್ ಇಶ್ಯೂ ಮಾಡಿದೆ ಕರ್ನಾಟಕ ಸರ್ಕಾರಕ್ಕೆ, ನೋಟಿಸ್ ಇಶ್ಯೂ ಮಾಡಿದೆ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆ ತಗೊಂಡವರಿಗೆ.
ಹ್ಮ್ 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 ಹ್ಮ್
ಇದು ನಾವು ಮಾಡೋ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.
ಹ್ಮ್
ಆದರೆ ಇದಕ್ಕೊಂದು ಬಂಡತನ ಆವರಿಸ್ಕೊಂಡಿದೆ.
ಹ್ಮ್
ನೋಡೋಣ ಎಷ್ಟು ದಿನ ನಡೆಯುತ್ತೆ.
ಹ್ಮ್
ಜನ ಎಲ್ಲ ಗಮನಿಸ್ತಾ ಇರ್ತಾರೆ. ನಾವು ಜನಾಭಿಪ್ರಾಯ ಸೃಷ್ಟಿ ಮಾಡ್ಬೋದು.
ಹ್ಮ್ ಹ್ಮ್
ನಮ್ಮ ಹೋರಾಟಗಳು ಜನಾಭಿಪ್ರಾಯವನ್ನು ರೂಪಿಸಿರ್ತವೆ.
ಓಕೆ.
ಆದರೆ ಭ್ರಷ್ಟಾಚಾರದಿಂದ ಬಚಾವಾಗ್ತಾರೆ ಅಂತ ಅವ್ರು ಭಾವಿಸಬಾರ್ದು. ಇದಕ್ಕೆಲ್ಲದಕ್ಕೂ ಜನ ಉತ್ತರ ಕೊಟ್ಟೇ ಕೊಡ್ತಾರೆ. ಡೆಮಾಕ್ರಸಿಯಲ್ಲಿ ಅಂತಿಮವಾಗಿ ತೀರ್ಪು ಕೊಡೋನು ಮತದಾರ ಪ್ರಭು ತಾನೇ.
ಹ್ಮ್ ಹ್ಮ್ ಹ್ಮ್.
ಮತದಾರ ಪ್ರಭುನ ಜಾಗೃತಿ ಮೂಡಿಸೋ ಕೆಲಸ ನಾವು ಮಾಡ್ತಾಯಿದ್ದೀವಿ.